ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ನಲವತ್ತೆರಡು, ಎಂಟರಿಂದ ಭಾಗಿಸಲ್ಪಡುವ ನಾಲ್ಕು ಅಂಕೆಯ ಚಿಕ್ಕ ಸಂಖ್ಯೆ. ಉತ್ತರ ಎ ಎರಡು ಸಾವಿರ, ಉತ್ತರ ಬಿ ಒಂದು ಸಾವಿರದ ಎಂಟು, ಉತ್ತರ ಸಿ ಒಂದು ಸಾವಿರದ ಆರುನೂರ ಹದಿನಾರು, ಉತ್ತರ ಡಿ ಒಂದು ಸಾವಿರ. ಇಷ್ಟು ಉತ್ತರ ಕೊಟ್ಟಿದ್ದಾರಲ್ಲ, ಇದರಲ್ಲಿ ಯಾವುದು ಎಂಟರಿಂದ ಭಾಗಿಸಲ್ಪಡುತ್ತೆ ಅಂತ ಹೇಳಬೇಕು. ಎಲ್ಲವೂ ಕೂಡ ನಾಲ್ಕು ಅಂಕೆ ಇದೆ, ಎಲ್ಲವೂ ಕೂಡ ನಾಲ್ಕು ಅಂಕೆ ಇರೋವಂಥ ಸಂಖ್ಯೆನೇ. ಇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಅಂದರೆ ನಾಲ್ಕು ಅಂಕೆನಲ್ಲಿ ಚಿಕ್ಕ ಸಂಖ್ಯೆ ಒಂದು ಸಾವಿರ ಬರುತ್ತೆ. ಇದನ್ನು ಫಸ್ಟ್ ನೋಡೋಣ, ಎಂಟರಿಂದ ಭಾಗ ಆಗುತ್ತಾ ಅಂತ. ಸೊ ಒಂದು ಸಾವಿರ ಡಿವೈಡೆಡ್ ಬೈ ಎಂಟು, ಎಂಟು ಒಂದ್ಲಿ ಎಂಟು ಕಳೆದ್ರೆ ಇನ್ನೂರು ಅಂದರೆ ಎರಡು ಬರುತ್ತೆ. ಇಲ್ಲಿ ಒಂದು ಸೊನ್ನೆ, ಇಲ್ಲಿ ಒಂದು ಸೊನ್ನೆ ಇದೆಯಲ್ಲ, ಅದನ್ನು ಹಾಗೆ ತಗೊಳ್ಳೋಣ. ಎಂಟೆರಡಲಿ ಹದಿನಾರು ಕಳೆದಾಗ ನಾಲ್ಕು, ಈ ಸೊನ್ನೆ ಹಾಗೆ ಬರಲಿ. ಎಂಟೈದಲಿ ನಲವತ್ತು. ಓಕೆ, ಭಾಗ ಆಗುತ್ತೆ ಯಾವುದು? ಒಂದು ಸಾವಿರ. ಗೊತ್ತಾಯ್ತಲ್ಲ? ಉತ್ತರ ಡಿ, ಸರಿಯಾದ ಉತ್ತರ ಡಿ ಒಂದು ಸಾವಿರ. ಎಂಟರಿಂದ ಭಾಗಿಸಲ್ಪಡುವ ನಾಲ್ಕು ಅಂಕೆಯ ಚಿಕ್ಕ ಸಂಖ್ಯೆ ಒಂದು ಸಾವಿರ. ಉತ್ತರ ಡಿ, ಸರಿಯಾದ ಉತ್ತರ ಡಿ ಒಂದು ಸಾವಿರ. ಓಕೆ, ನಮಸ್ತೆ, ಧನ್ಯವಾದಗಳು.